ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಜೂನ್ ಬಂದರೆ ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ಲೆಕ್ಕ. ಈ ಮಳೆಗಾಲ ಪ್ರಾರಂಭ ಆದಂತಹ ಸಂದರ್ಭದಲ್ಲಿ ನಮ್ಮ ಗಿಡಗಳಲ್ಲಿ ಅನೇಕ ಸಮಸ್ಯೆಗಳು ಕಾಣ್ತದೆ. ಆ ಸಮಸ್ಯೆಗಳಲ್ಲಿ ಕೆಲವೊಂದನ್ನು ನೀವು ನೋಡ್ಬೋದು. ಇದು ನೋಡಿ, ಮೊನ್ನೆ ಮೊನ್ನೆವರೆಗೆ ಚೆನ್ನಾಗಿದ್ದಂತಹ ಬದನೆ ಗಿಡ ಸಡನ್ನಾಗಿ ಚಿಗುರೆಲ್ಲ ಕೂಡ ಬಾಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿಯಾಗಿ ಒಮ್ಮೆ ಚಿಗುರು ಬಾಡಿದೆ ಅಂತಾದರೆ ಗಿಡದ ಬುಡದಿಂದಲೇ ಏನಾದರೂ ಸಮಸ್ಯೆ ಇದೆ ಅಂತಲೇ ಅರ್ಥ. ಇದರ ಬುಡವನ್ನು ಕೂಡ ನೋಡಿದಾಗ ಬುಡದಲ್ಲಿ ಏನು ಚಿಗುರಿತ್ತು ಅದು ಕೂಡ ಒಣಗಿ ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದರೆ ಬದನೆಕಾಯಿ ಈಗ ಆಗ್ತಾ ಇರುವಂತಹ ಗಿಡ ಅಷ್ಟು ದೊಡ್ಡ ಗಿಡ. ಯಾಕಂದರೆ ಬುಡದಲ್ಲಿ ಸ್ವಲ್ಪ ನೀರು ನಿಂತರೂ ಕೂಡ ಗಿಡ ಸತ್ತೋಗ್ತದೆ, ತರಕಾರಿ ಗಿಡ. ಆದ್ದರಿಂದ ಈ ಸಮಸ್ಯೆ ಕಾಣ್ತದೆ. ಒಂದು ಎರಡು ಬದನೆ ಗಿಡ ಈ ರೀತಿಯಾಗಿ ಆಗಿದೆ. ಹಾಗೆ ಒಂದನ್ನು ತೋರಿಸ್ತಾ ಇದ್ದೇನೆ ನೋಡಿ, ಹುಳ ಹಿಡಿದಾಗಿದೆ, ಸ್ವಲ್ಪ ಲೂಸ್ ಆಗಿದೆ ಬುಡ. ಬುಡದಲ್ಲಿರುವಂತಹ ಚಿಗುರು ಕೂಡ ಅಷ್ಟೇ ಸತ್ತೋಗ್ತಾ ಉಂಟು. ಇದಿನ್ನು ಸಾಯುದೆ, ಬೇರೇನು ಮಾಡಲಿಕ್ಕಾಗೋದಿಲ್ಲ. ಇನ್ನೊಂದು ಅಲಸಂಡೆ, ಮೀಟರ್ ಅಲಸಂಡೆ, ಇದು ಕೆಂಪು ಬಣ್ಣದ್ದು, ಅಂದರೆ ನೇರಳೆ ಬಣ್ಣದಲ್ಲಿರ್ತದೆ, ಕೆಂಪು ಅಲಸಂಡೆ ಹೇಳ್ತೇವೆ. ಇದು ನೋಡಿ ಸಾಕಷ್ಟು ಅಲಸಂಡೆ ಬರ್ತಾ ಉಂಟು, ಆದರೆ ಇದರಲ್ಲಿ ಹುಳಗಳು ಆಗುವಂಥದ್ದು. ಇದಕ್ಕೆ ಪೆಸ್ಟಿಸೈಡ್ ನಾನು ನೀಮ್ ಆಯಿಲ್ ಸ್ಪ್ರೇ ಮಾಡಲಿಕ್ಕೆ ಆಗುವುದಿಲ್ಲ. ಈಗ ಮಳೆ ಬರುವಾಗ ಸ್ಪ್ರೇ ಮಾಡಿದರೂ ಕೂಡ ಅದು ತೊಳೆದು ಹೋಗ್ತದೆ. ಆದ್ದರಿಂದ ನೋಡಿ ಹುಳಗಳು ಎಷ್ಟೆಷ್ಟು ದೊಡ್ಡದಿಲ್ಲಿ ನಿಮ್ಗೆ ಕಾಣ್ತಾ ಇದೆ, ಹಸಿರು ಬಣ್ಣದ್ದು. ಈ ರೀತಿಯಾಗಿ ಅಲಸಂಡೆ ಫುಲ್ ಹುಳಗಳೇ ಆಗ್ತದೆ. ಇದನ್ನು ಬಿಸಾಡಬೇಕಷ್ಟೆ. ನೋಡಿ ಇಲ್ಲೆಲ್ಲ ತೋರಿಸ್ತಾ ಇದ್ದೇನೆ ನಾನು, ತುಂಡು ಮಾಡಿ ತೆಗೆದು ಗಿಡದಿಂದ. ಹಾಗೆ ಇನ್ನೊಂದು ಸಮಸ್ಯೆ ಹೇನುಗಳು ಆಗುವಂಥದ್ದು. ನಾವು ಕಪ್ಪು ಬಣ್ಣದ ಕೀಟ ಇಲ್ಲಿ ನೋಡಿ ಕಾಣ್ತಾ ಇದೆ ಅಲಸಂಡೆಯಲ್ಲಿ, ಕಪ್ಪು ಬಣ್ಣದ್ದು ಸಣ್ಣ ಸಣ್ಣದು. ಇದಕ್ಕೂ ಕೂಡ ಅಷ್ಟೇ ನಾನು ಅಲಸಂಡೆಗೆ ನೀಮ್ ಆಯಿಲ್ ಸ್ಪ್ರೇ ಮಾಡ್ತಾ ಇರ್ತೇನೆ. ಇಲ್ಲದೇ ಇದ್ದರೆ ಒಂದು ಅಲಸಂಡೆ ಕೂಡ ನಮಗೆ ಕೊಯ್ಲಿಕ್ಕೆ ಸಿಗುವುದಿಲ್ಲ. ಮಳೆಗಾಲದಲ್ಲಿ ಅಲಸಂಡೆ ಗಿಡ ಮಾಡುವುದೇ ಇಲ್ಲ, ಯಾಕಂದರೆ ಈ ಸಮಸ್ಯೆಯಿಂದಾಗಿ. ನೋಡಿ ಸಣ್ಣ ಸಣ್ಣ ಕಪ್ಪು ಕೀಟಗಳು ಹರಿದಾಡ್ತಾ ಇದೆ. ಇದು ನೋಡಲಿಕ್ಕೆ ಒಂಥರ ಗಲೀಜನ್ನಿಸ್ತದೆ. ಹಾಗೆ ಗಿಡಕ್ಕೆ ಏನು ಕೂಡ ಮಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಮಳೆಗಾಲದಲ್ಲಿ ನಾನು ಅಲಸಂಡೆಯನ್ನು ಬೆಳೆಸುವುದೇ ಇಲ್ಲ, ತುಂಬ ಕಷ್ಟ. ಅದರ ಚಿಗುರಿನ ಭಾಗ ನೋಡಿ ತೋರಿಸ್ತೇನೆ. ಕಾಯಿ ಮಾತ್ರ ಅಲ್ಲ, ಚಿಗುರು ಗಿಡ ಫುಲ್ ಈ ರೀತಿಯ ಕಪ್ಪು ಬಣ್ಣದ ಹೇನುಗಳು ಬರ್ತದೆ. ಸ್ವಲ್ಪ ಬಿಸಿಲು ಬಂದ ನಂತರ ಸ್ವಲ್ಪ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ಬೋದು. ಬದನೆಗೆ ಇನ್ನೊಂದು ಸಮಸ್ಯೆ ಈ ರೀತಿಯಾಗಿ ಗಿಡದಲ್ಲಿರುವಾಗಲೇ ಬದನೆ ಕೊಳ್ತು ಹೋಗ್ಬೋದು. ಇದಕ್ಕೆ ಕೂಡ ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಪಾಲಕ್ ಅಥವಾ ಬೇರೆ ಸೊಪ್ಪು ತರಕಾರಿಗಳ ವಿಷಯ ಕೇಳಲೇಬೇಡಿ. ಮಳೆಗಾಲ ನಮ್ಮಲ್ಲಿ ಸ್ಟಾರ್ಟ್ ಆಯಿತು ಹೇಳಿದರೆ ಎಲ್ಲ ಹುಳಗಳು ಬರುವಂಥದ್ದು, ಹಾಗೆ ಕೊಳ್ತು ಹೋಗುವಂಥದ್ದು ಮೇಯ್ನಾಗಿ. ಈ ಪಾಲಕ್ ಗಿಡದ ಬುಡ ನೋಡಿ ಪೂರ್ತಿಯಾಗಿ ಎಲೆಗಳು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಒಂದು ವಾರ ಕಳೀತಷ್ಟೇ ಮಳೆ ಬರುವುದು ನಾನು ಈ ವಿಡಿಯೋ ಮಾಡುವಾಗ. ಆದ್ದರಿಂದ ಏನು ಮಾಡಲಿಕ್ಕಾಗೋದಿಲ್ಲ. ಇರುವಂತಹ ಚೆನ್ನಾಗಿರುವ ಎಲೆಗಳನ್ನು ನಾವು ಕೊಯ್ಯುವುದು, ಅಡುಗೆಯಲ್ಲಿ ಉಪಯೋಗಿಸೋದು. ಹಾಗೆ ನೋಡಿ ಇದೆಷ್ಟು ಚೆನ್ನಾಗಿ ಬಂದಿದೆ. ಇದನ್ನೀಗ ಇವತ್ತೇ ನಾನು ಕೊಯ್ದುಕೊಳ್ಬೇಕು, ಇಲ್ಲದಿದ್ದರೆ ನೋಡಿ ಹುಳ ಬಂದು ಎಲೆಗಳು ತೂತು ತೂತು ಮಾಡಿಬಿಟ್ಟು ಎಲ್ಲ ಕೂಡ ಹಾಳಾಗಿ ಹೋಗ್ತದೆ. ಅದಕ್ಕಾಗಿ ನಾವು ಯಾವುದಾದ್ರೂ ಗ್ರೀನ್ ಹೌಸ್ ಥರ ಮಾಡಿದರೆ ಸೊಪ್ಪು ತರಕಾರಿಗಳನ್ನು ಬೆಳಿಬಹುದಷ್ಟೇ ಮಳೆಗಾಲದಲ್ಲಿ. ಇಲ್ಲದಿದ್ದರೆ ನನಗೆ ಬೆಳೀಲಿಕ್ಕೆ ತುಂಬ ಕಷ್ಟ ಅಂತ ಅನಿಸ್ತದೆ, ಅದಕ್ಕೆ ನಾನು ಬೆಳೆಸೋದಿಲ್ಲ.
ನನ್ನ ಲಾಸ್ಟ್ ವಿಡಿಯೋಗಳಲ್ಲಿ ಪುದೀನದ ಗಿಡಗಳನ್ನ ನೋಡಿರ್ಬೋದು. ಪಾಟ್ ತುಂಬ ಅಂದರೆ ಟಬ್ ತುಂಬ ಆಗಿತ್ತು. ಆದರೆ ಈಗ ನೋಡಿ, ಒಂದು ವಾರದ ಮಳೆಯಲ್ಲಿ ಎಲೆಗಳೆಲ್ಲ ಕಪ್ಪು ಬಣ್ಣಕ್ಕೆ ತಿರುಗಿದೆ. ಹಾಗೆ ಸಣ್ಣ ಸಣ್ಣ ಹುಳಗಳು ಕೂಡ ಬರ್ತಾ ಇದೆ. ಇದು ಕೂಡ ಅಷ್ಟೇ, ಪಲಾವ್ ಅಥವಾ ಏನಾದರೂ ಮಾಡಿ ಒಮ್ಮೆಲೆ ಮುಗಿಸಿಬಿಡ್ತೇನೆ. ಮತ್ತು ಇದರ ಗಿಡ ನಾನು ನೆಕ್ಸ್ಟ್ ವರ್ಷಕ್ಕೆ ಅಂತ ಏನು ಇಡುವುದಿಲ್ಲ. ನೆಕ್ಸ್ಟ್ ಮಳೆಗಾಲ ಮುಗಿತಾ ಬಂದ ಹಾಗೆ ಚಳಿಗಾಲದ ಪ್ರಾರಂಭದಲ್ಲಿ ಅಂಗಡಿಯಿಂದ ತಂದಂತಹ ಪುದೀನದ ಕಟಿಂಗ್ಗಳನ್ನೇ ನಾನು ಇಟ್ಕೊಳ್ಳೋದು. ಅದರ ವಿಡಿಯೋ ಕೂಡ ಸಾಕಷ್ಟು ನಾನು ಮಾಡಿದ್ದೇನೆ. ನನ್ನನ್ನು ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಖಂಡಿತ ಗೊತ್ತಿರ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. Thank you.